Hello friends, welcome to Luvis Kannada ವ್ಲಾಗ್ಸ್ಗೆ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸಿದ್ದೀನಿ. ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಇವಾಗ ನೀವು ನೋಡ್ತಾ ಇರೋದು ಇಲ್ಲಿ ಕ್ಯಾಟ್ಲಾಕು ಮತ್ತು ಬುಟ್ಲಾಕ್ ಏನಂತಾರೆ, ಸೊ ಮೀನು ಹೆಸರು ಗೊತ್ತಿಲ್ಲ. ಇದು ನಮ್ಮೂರ ಕೆರೆಯಲ್ಲಿ ಸಿಕ್ಕಿರೋ ದೊಡ್ಡ ಮೀನು. ಹೆಂಗಿದೆ ನೋಡಿ, ಇನ್ನೂ ಬದುಕಿದೆ ನೋಡಿ, ಬಾಯಿ ತೆಗಿತಾ ಇದೆ, ಬಿಟ್ಟರೆ ನಮ್ಮನ್ನೇ ನುಂಗುತ್ತದೆ. ಸರಿ ಫ್ರೆಂಡ್ಸ್, ಇವಾಗ ಈ ಮೀನನ್ನ ಕಟ್ ಮಾಡಿ ತೊಳೆದು ಇದ್ರದ್ದು ಕೆರೆ ಮೀನು ಸಾರು ಹೇಗೆ ಮಾಡೋದಂತ ನೋಡೋಣ. ಎಲ್ಲರೂ ಸಮುದ್ರದ ಮೀನು ಜಾಸ್ತಿ ತಿಂತಾರಲ್ಲ, ಸೊ ಕೆರೆ ಮೀನಲ್ಲಿ ಅದು ಎಷ್ಟು ಚೆನ್ನಾಗಿರುತ್ತೆ ರುಚಿ ಅಂತ ತಿಂದವ್ರಿಗೆ ಗೊತ್ತು. ಸೊ ನಾನು ತಿನ್ನಲ್ಲ, ನಾನು ಮಾಡ್ತೀನಿ ಅಷ್ಟೇ. ನೀವು ಇಷ್ಟ ಆದರೆ ಈ ಥರ ಸಾರನ್ನ ನೀವು ಕೂಡ ಟ್ರೈ ಮಾಡಿ. ಫಸ್ಟ್ ಇವಾಗ ಇದನ್ನು ಕ್ಲೀನ್ ಮಾಡೋ ಪ್ರೊಸೆಸಿಂಗ್ ನಡೀತದೆ. ಸೊ ನೋಡಿ, ಇಲ್ಲಿ ನನ್ನ ಮಗ ಕಟ್ ಮಾಡ್ತಾ ಇದ್ದಾನೆ. ಅದ್ರ ಮೇಲೆ ಪುಕ್ಕ ಎಲ್ಲ ಕೆರೆದು ಕಟ್ ಮಾಡಿ ಸಣ್ಣ ಸಣ್ಣ ಪೀಸು, ಸಾರಿಗೆ ಯಾವ ಥರ ಬೇಕೋ ಮತ್ತು ಫ್ರೈ ಮಾಡೋಕ್ಕೆ ಯಾವ ಥರ ಬೇಕೋ ಎಲ್ಲ ಕಟ್ ಮಾಡಿ ಸೈಡಾಗಿಡ್ತಾನೆ. ಇದು ತಲೆನ ಒಳಗಡೆ ಇರೋದು ಗಲೀಜು ತೆಗೆದು ದೊಡ್ಡ ತಲೆನ ಹಂಗೆ ಹಾಕಿ ಅರಿಶಿನ ಹಾಕಿ ಮೀನನ್ನ ತೊಳೆದ್ರೆ ಮೀನು ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ಇಲ್ಲಿ ರೆಡಿಯಾಗಿದೆ. ಈ ಥರ ಸಣ್ಣ ಸಣ್ಣ ಮೀನು ತೆಗೆದು ಇದು ಸಾರಿಗೆ ಹಾಕಬೇಕು. ಮತ್ತು ಇನ್ನೊಂದು ಥರ ಕಟ್ ಮಾಡಿರೋದು ಇದು ಕಬಾಬು ಫ್ರೈಗೆ ಚೆನ್ನಾಗಿರುತ್ತೆ. ಸೊ ಅದು ಮುಳ್ಳಿರಲ್ಲ, ಇದರಲ್ಲಿ ಸೆಂಟ್ರಲ್ ಮಾತ್ರ ಒಂದು ಮುಳ್ಳಿರುತ್ತೆ, ಸೈಡಾಗೆ ಒಂದೆರಡು ಇರುತ್ತೆ ಅಷ್ಟೇ. ತುಂಬಾ ಟೇಸ್ಟಾಗಿರುತ್ತೆ. ಸಮುದ್ರದ ಮೀನಿಗಿನ್ನ ಕೆರೆ ಮೀನು ತುಂಬ ಟೇಸ್ಟಾಗಿರುತ್ತೆ ಸರ್. ಇವಾಗ ಇದು ಸಾರಿಗೆ ಏನೇನು ಮಾಡೋದು, ಸಿಂಪಲ್ಲಾಗಿ ಹೇಗೆ ಮಾಡೋದಂತ ನೋಡೋಣ. ಇದು ಹಳ್ಳಿಗಳ ಕಡೆ ಮಾಡೋ ಸಾರು, ಇದು ಹೀಗೆ ಮಾಡೋದು. ಇಲ್ಲಿ ನಾನು ಟೊಮೊಟೊ ತಗೊಂಡಿದ್ದೀನಿ, ಮತ್ತು ಒಂದು ಗೆಡ್ಡೆ ಈರುಳ್ಳಿ, ಮತ್ತು 2 ಗೆಡ್ಡೆ ಬೆಳ್ಳುಳ್ಳಿ, 2 ಸ್ಪೂನ್ ಮೆಣಸು, ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು. ಇದು ಇಲ್ಲಿ ನಮ್ಮ ಗಿಡದಲ್ಲಿ ಕಿತ್ತಿರೋ ಚೆರಿ ಟೊಮೊಟೊ. ಇದನ್ನು ಹಾಕಿದ್ರೇ ಮೀನು ಸಾರು ತುಂಬ ಟೇಸ್ಟ್ ಬರುತ್ತೆ. ಮೀನು ಸಾರಿಗೆ ಹುಳಿ ಟೊಮೊಟೊ ಇದ್ರೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಸೊ ಈಗ ಇಲ್ಲಿ ಬಾಣಲಿನಲ್ಲಿ ನಾನೊಂದು 3-4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಇದು ಕಾದ್ಮೇಲೆ ನಾವು ತಗೊಂಡಿರ್ತೀವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು ಮತ್ತು ಇವೆಲ್ಲ ಸ್ವಲ್ಪ ಒಂದು 5 ನಿಮಿಷ ಫ್ರೈ ಆದಮೇಲೆ ನಾವು ಕಟ್ ಮಾಡಿರ್ತೀವಲ್ಲ ಟೊಮೊಟೊ ಮತ್ತು ಚೆರಿ ಟೊಮೊಟೊ ಇವಿಷ್ಟನ್ನು ಹಾಕಿ ಮೆತ್ತಗಾಗೋವರೆಗೂ ಒಂದು 5 ನಿಮಿಷ ಫ್ರೈ ಮಾಡಬೇಕು. ನೋಡಿ, ಇದೆಲ್ಲ ಹಾಕಿ 5 ನಿಮಿಷ ಫ್ರೈ ಮಾಡೋಕ್ಕೆ ಬಿಡಬೇಕು. ಕೆಂಪು ಅದು ಮೆತ್ತಗಾಗುತ್ತೆ ಟೊಮೊಟೊ, ಚೆರಿ ಟೊಮೊಟೊ ಎಲ್ಲ ಮೆತ್ತಗಾದಮೇಲೆ ನಾವು ತಗೊಂಡಿರ್ತೀವಲ್ಲ ಹುಣಸೆಹಣ್ಣು, ಅದನ್ನು ಹಾಕಿ ಫ್ರೈ ಮಾಡಬೇಕು. ಎಲ್ಲ ಫ್ರೈ ಮಾಡಾದಮೇಲೆ ಇಲ್ಲಿ ನಾನು 2 ಸ್ಪೂನ್ ಸಾಂಬಾರು ಪುಡಿ ತಗೊಂಡಿದ್ದೀನಿ. ನೀವು ಖಾರ ಬೇಕಂದರೆ ನೋಡಿ ಹಾಕ್ಕೋಬೋದು. ಸೊ ಇಲ್ಲಿ ಹುಳಿ ಎಲ್ಲ ಹಾಕಾದ್ಮೇಲೆ 2 ಸ್ಪೂನು ಇಲ್ಲ 3 ಸ್ಪೂನು ಮೀನು ಎಷ್ಟಿರುತ್ತೋ ಅದಕ್ಕೆ ತಕ್ಕನಂಗೆ ನೋಡಿ ನಾವು ಸಾಂಬಾರು ಪುಡಿ ಹಾಕಬೇಕಾಗತ್ತೆ. ಜಾಸ್ತಿ ಹಾಕಿದ್ರೆ ಮೀನು ಕಸರೆ ಬರುತ್ತೆ, ಸಾರು ಕಸರೆ ಬರುತ್ತೆ, ಮೀನು ಸ್ವಲ್ಪ ತಿನ್ನೋಕ್ಕಾಗೋದಿಲ್ಲ. ಓಕೆನಾ? ಸರಿ, ಇವಾಗ ಇಲ್ಲಿ ನಾನು 2 ಸ್ಪೂನು ಸಾಂಬಾರು ಪುಡಿ ಹಾಕಿ ಇದು ತಣ್ಣಗಾಗಕ್ಕೆ ಬಿಡೋಣ.
ನೋಡಿ, ಇಲ್ಲಿ ಸಾಂಬಾರು ಪುಡಿ ಹಾಕಿದ್ದೀನಿ. ಈ ಮೀನನ್ನ ತಿಂದರೆ ರುಚಿ, ಸಮುದ್ರದ್ಗಿನ್ನ ಕೆರೆ ಮೀನು ತುಂಬ ಟೇಸ್ಟಾಗಿರುತ್ತೆ. ವಿಟಮಿನ್ಸು ಒಮೆಗಾ ಜಾಸ್ತಿ ಇರುತ್ತೆ. ಸಮುದ್ರದ ಮೀನಲ್ಲಿ ಇರುತ್ತೆ, ಬಟ್ ಸಮುದ್ರದ ಮೀನಿಗೂ ಈ ಮೀನಿಗೂ ಹೋಲಿಕೆ ಮಾಡಿದ್ರೆ ಕೆರೆ ಮೀನು ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇವಾಗ ಇದನ್ನು ರುಬ್ಕೊಂಡು ಬರೋಣ. ಇದು ತಣ್ಣಗಾಗಿದೆ ನೋಡಿ, ಈಗ ನಾನಿಲ್ಲಿ ರುಬ್ಬಿದ್ದೀನಿ. ಈಗ ಏನು ಮಾಡಬೇಕಂದ್ರೆ ಅದೇ ಬಾಣಲಿನಲ್ಲಿ ಒಂದು 3 ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ ಹಾಕಿ 5 ನಿಮಿಷ ಫ್ರೈ ಮಾಡಬೇಕು. ಈರುಳ್ಳಿ ಮೆತ್ತಗಾಗೋವರೆಗೂ. ಮೆತ್ತಗಾದ್ಮೇಲೆ ಈಗ ನಾವು ರುಬ್ಬಿ ತಗೊಂಡಿರ್ತೀವಲ್ಲ ಮಸಾಲ, ಅದನ್ನು ಹಾಕೋಣ. ಅದನ್ನ ಹಾಕಿ ಒಂದು 5 ನಿಮಿಷ ಹುರಿಬೇಕು. ಇವಾಗ ಇದಕ್ಕೆ ನಾವು ಎಷ್ಟು ನೀರು ಹುಯ್ಬೇಕಂದ್ರೆ ನಾವು ಜಾಸ್ತಿ ನೀರು ಹುಯ್ಬಾರ್ದು, ಏಕೆಂದರೆ ಮೀನಲ್ಲಿ ಆಲ್ರೆಡಿ ನೀರಿನ ಅಂಶ ಇರುತ್ತೆ. ನಾವು ನೀರು ಹುಯ್ದರೆ ತುಂಬ ನೀರು ಬಿಟ್ಕೊಳ್ತದೆ. ಹಂಗಾಗಿ ನಾವು ಮಸಾಲೆ ನೋಡಿಕೊಂಡು ಮತ್ತು ಮೀನ್ದು ಅಳತೆ ನೋಡಿಕೊಂಡು ನಾವು ನೀರು ಹುಯ್ಬೇಕಾಗತ್ತೆ ಫ್ರೆಂಡ್ಸ್. ಇವಾಗ ನೀರು ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ, ಮೀನು ಬೇಯ್ತಾ ಬೇಯ್ತಾ ಅದು ಉಪ್ಪು ಹಿಡ್ಕೊಳ್ತದೆ. ಹಬೆಗೆ ಕ್ಯಾಮ್ರಾ ಕ್ಲೋಸ್ ಆಗ್ತಾಯಿದೆ. ಸೊ ಇದು ಮೀನು ನೀರು ಕುದೀತಾ ಇದೆ ಮಸಾಲೆ ನೋಡಿ. ಇದು ಚೆನ್ನಾಗಿ ಸ್ವಲ್ಪ ಗಟ್ಟಿಗಾಗಬೇಕು ಮಸಾಲೆ. ಗಟ್ಟಿ ತಿಕ್ನೆಸ್ ಬಂದಮೇಲೆ ನಾವು ತೊಳೆದು ಕಟ್ ಮಾಡಿರ್ತೀವಲ್ಲ ಮೀನನ್ನ, ಫಸ್ಟು ತಲೆ ಹಾಕಬೇಕು. ಫಸ್ಟು ತಲೆ ಮುಳುಗಿಸಿ ಆಮೇಲೆ ನಾವು ತಗೊಂಡಿರೋ ಮೀನನ್ನ ಹಾಕಿ 5 ನಿಮಿಷ ಅದು ಸುತ್ತು ಕೈ ಆಡಿಸ್ಬೇಕು. ಅಂದರೆ ಈಗ ಹಾಕಿದ ತಕ್ಷಣ ನಾವು ಕೈ ಆಡಿಸ್ಬೇಕು, ಬೆಂದಮೇಲೆ ನಾವು ಕೈ ಆಡ್ಸೋಂಗಿಲ್ಲ. ನೀವು ಆಮೇಲೆ ಬರೀ ಮುಳ್ಳೆ ಹುಡ್ಕೊಂಡು ತಿನ್ನಬೇಕಾಗತ್ತೆ. ಈಗ ಇದನ್ನು ಉಪ್ಪು ಹಾಕಿದ್ದೀವಲ್ಲ, ಸೊ ಈಗ ಇದನ್ನು ತಟ್ಟೆ ಮುಚ್ಚೋಣ. ನಾವು ಮೀನು ಬೆಂದೈತೆ ಅಂತ ಹಿಂಗೆ ನೋಡಬೇಕಂದ್ರೆ ಹಳ್ಳಿಗಳ ಕಡೆ ಎಲ್ಲ ಮೀನ್ದು ತಲೆ ಇದೆಯಲ್ಲ, ತಲೆಯಲ್ಲಿ ಕಣ್ಣು ಕಾಣುತ್ತೆ. ಸೊ ಕಣ್ಣು ಓಪನ್ ಆಗಬೇಕು. ಕಣ್ಣು ಓಪನ್ ಆದರೆ ಬೆಂದೈತೆ ಅಂತ ಅರ್ಥ. ಸೊ ಇವಾಗ ಇದನ್ನು ಮುಚ್ಚೋಣ. ಒಂದು 5 ನಿಮಿಷ ಮುಚ್ಚಾದಮೇಲೆ ನೋಡಿ ಫ್ರೆಂಡ್ಸ್, ಕಣ್ಣು ಕಾಣ್ತಾ ಇದೆಯಲ್ಲ ನೋಡಿ, ಕಣ್ಣು ಈಚೆ ಬಂದಿದೆ. ಓಪನ್ ಆದರೆ ಮೀನು ಸಾರು, ಮೀನು ಪರ್ಫೆಕ್ಟಾಗಿ ಬೆಂದೈತೆ ಅಂತ ಅರ್ಥ. ಈಗಲೂ ಹಳ್ಳಿಗಳ ಕಡೆ ಇದೇ ಪ್ರೊಸೀಜರ್ನೇ ಫಾಲೋ ಮಾಡೋದು. ನಿಮಗೆ ಬೇಕಂದರೆ ಹಳ್ಳಿಗಳ ಕಡೆ ಅಜ್ಜಿದಿರನ್ನ ಯಾರನ್ನ ಬೇಕಂದರೆ ಕೇಳಿ. ಓಕೆ ಫ್ರೆಂಡ್ಸ್, ಇದು ಇಷ್ಟೇ ಮೀನು ಸಾರು. ಎಲ್ಲ ಆದಮೇಲೆ ಮೀನು ನಾವು ತಗೊಂಡಿರ್ತೀವಲ್ಲ, ಅವರು ಇವರು ನೋಡಿರ್ತಾರೆ, ಎಲ್ಲ ಕಣ್ದೃಷ್ಟಿ ಆಗಿರ್ತದೆ. ಅದಕ್ಕೆ ಏನು ಮಾಡಬೇಕು, ಈ ಥರ ಒಂದು ಚಾಕನ ಬೆಂಕಿನಲ್ಲಿ ಕಾಯಿಸಿ 3 ಸತಿ ಸುತ್ತು ಇಡಬೇಕು. ಆವಾಗ ಮೀನಿಗಿರೋ ಕಣ್ದೃಷ್ಟಿಯೆಲ್ಲ ಚೂಮಂತರ್ ಚೂಮಂತರಾಗಿ ಹೋಗ್ಬಿಡತ್ತೆ. ನಾವು ತಿಂದ್ರೂ ಹೊಟ್ಟೆ ನೋವಾಗಲೇ ಏನೂ ಬರೋದಿಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಾ, ಮುದ್ದೆಗೆ ಮೀನು ಸಾರು ರೆಡಿಯಾಗಿದೆ. ಈ ಸಾರು ಈಗ ತಿನ್ನೋದಕ್ಕಿಂತ ಬೆಳಿಗ್ಗೆ ಇಟ್ಟು ಇಲ್ಲ ಸಾಯಂಕಾಲ ಇಟ್ಟು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನೋಡ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.